ಇವತ್ತು ನಾಯಕರು ಕೇಳಿದಂಗೆ ದಯವಿಟ್ಟು ಸಚಿವರ ಕರೆಸಿ ಉತ್ತರ ಕೊಡಿಸಿ.
ಅದು ಸುಮ್ನೆ ಪೊಲಿಟಿಕಲ್ ಮಾಡಕ್ ಹೋಗ್ಬೇಡಿ ಸರ್. ಸರ್, ತಾವು ಹಿರಿಯ ಸಚಿವರಿದ್ದೀರಿ, ಹಿರಿಯ
ಆಯ್ತು, ಒಂದ್ ಸೆಕೆಂಡ್ ಕುರಿ.
ಸರ್ ಒಂದ್ ನಿಮಿಷ ಸರ್, ಕೂತ್ಕೊಳ್ಳಿ ಪ್ರಿಯಾಂಕ್ ಖರ್ಗೆ ಅವರೇ,
ಸಚಿವರಿದ್ರಿ, ಶಾಸಕರಿದ್ರಿ, that is not
ಪ್ರಿಯಾಂಕಾ, ಚರ್ಚೆ
ಒಂದ್ ನಿಮಿಷ
correct.
ಬೇಡದಲ್ಲಿ
ಕೂತ್ಕೊಳ್ಳಿ, ನಿಮಗೆ ನಿಮಗೆ ಸಂಬಂಧ ಇಲ್ಲ ಇದು.
ಈಗ ಯಾವ ಚುನಾವಣೆ ಇದೆ ಅಂತ ನಾವು ಮಾಡಕ್ ಹೋಗಿ ಅಧ್ಯಕ್ಷರೇ, ಅಥವಾ ಯಾರನ್ನ ಮಾಡ್ತಾರ ಹೇಳಿ?
ಅಲ್ಲ, ಇದ್ರಲ್ಲಿ ಚರ್ಚೆ ಬೇಡ ಪ್ರಿಯಾಂಕ, ಒಂದ್ ಸೆಕೆಂಡ್ ಅಲ್ಲ, ಒಂದ್ ಸೆಕೆಂಡ್. ಇದರಲ್ಲಿ ಈಗ ಚರ್ಚೆ ಅಂತಲ್ಲ ಪ್ರಿಯಾಂಕ ಅವರು, ಈಗ ಅವ್ರು ಕೇಳುವಂತ ಪ್ರಶ್ನೆ ದುಡ್ಡು ಬಂದಿದೆ, ದುಡ್ಡು ಬಂದಿದೆ, ದುಡ್ಡು ಬರ್ತದ, ಅದು ನೆಕ್ಸ್ಟ್ ಕ್ವಶನ್. ಅವ್ರದ್ದು ವಿಚಾರ ಏನಂತ ಹೇಳಿದ್ರೆ, ಸದನಕ್ಕೆ ನಮ್ಗೆ ಅದು ತಪ್ಪು ವಿಚಾರ, ಯಾಕೆ ಮಾಹಿತಿ ಬಂದದ್ದು, ಅದನ್ನು ಕ್ಲಾರಿಫಿಕೇಶನ್ ಕೊಡಿ ಅಂತ ಕೇಳಿ. ದುಡ್ಡಿನ ಸಬ್ಜೆಕ್ಟ್ ಅಲ್ಲ. ನಾನು ಕೂಡ ಮಂತ್ರಿ ಅವ್ರ ಮಂತ್ರಿ ಅವ್ರು ಇರಲಿ, ನನಗೆ ಸಿಕ್ಕಿದ ಅವನ ಇದರಲ್ಲಿ ನಾನು ಕರೆದು ಮಾತಾಡಿಸಿಕೊಂಡು ಅವತ್ತು ಉತ್ತರ ಕೊಡಿಸುವ.
ನಿಮಿಷ ನಿಮಿಷ ಸರ್, ಅಂತ ಅಧ್ಯಕ್ಷ ಒಂದ್ ನಿಮಿಷ ಒಂದ್ ನಿಮಿಷ sir, ಇರಿ ಸರ್, ನೀವು ಪದೇ ಪದೇ ಎದ್ದು ನಿಂತ್ಕೋಬೇಡಿ ದಯಮಾಡಿ, ಒಂದ್ ನಿಮಿಷ ಇರಿ ಸರ್.
I agree with what I agree with what leader of opposition.
ಮಾನ್ಯ ಅಧ್ಯಕ್ಷರೇ, ಮೂರು ದಿನದಿಂದ ಸದನದಲ್ಲಿ ವಿಷಯ ಚರ್ಚೆ ಆಗ್ತಾ ಇದೆ. ಸದನಕ್ಕೆ ತಪ್ಪು ಒಂದ್ ನಿಮಿಷ ಸರ್, ಒಂದ್ ನಿಮಿಷ ನಾನು ಕ್ಲಾರಿಫೈ ಮಾಡ್ಬಿಡ್ತೀನಿ.
ನಮ್ಮ ಉತ್ತರ ಕನ್ನಡ ಚರ್ಚೆ ಇತ್ತಲ್ಲ
ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ, ನೀವೇ ಹೇಳಿದಂತೆ ಹಣ ಹಣದ ವಿಷಯ ಅಲ್ಲ ಇಲ್ಲಿ, ಸದನಕ್ಕೆ ತಪ್ಪು ಗೌರವ ಅಂತ ಕೊಟ್ಟಿದ್ದಾರೆ ಅಂತ. ಇವತ್ತಿನ ಕ್ವಶನ್ ನಲ್ಲಿ ಅವ್ರದೇ ಇಲಾಖೆಯ ಕ್ವಶನ್ಸ್ ಗಳಿದೆ. ಎಗೇನ್ ಮತ್ತೆ ಆ ಕ್ವಶನ್ಗಳು ಸುಳ್ಳು ತಪ್ಪೋ ಸರಿನೋ ನಮ್ಗೆ ಅಂದಾಜಾಗಲ್ಲ. ದಯಮಾಡಿ ಅದನ್ನು ಕರೆಸಿ ನೀವು ಕ್ಲಿಯರ್ ಮಾಡತಕ್ಕ ಕ್ವಶನ್ ಅವ್ರು ನಡೀಲಿಕ್ಕೆ ಸಾಧ್ಯ ಇಲ್ಲ. ನೀವು ಇದನ್ನ ಕ್ಲಿಯರ್ ಮಾಡಿ ಅಲ್ಲ, ಸಾಧ್ಯ ಇಲ್ಲ ಸರ್.
ಅಲ್ಲ, ಹಾಗೆ ನೋಡಿ ಅರ್ಥ ಮಾಡಿಕೊಳ್ಳಿ.
ನೀವು ಹೆಂಗ್ ಬೇಕಂಗ್ ಸದನ ನಡೀಲಿಕ್ಕೆ ಆಗಲ್ಲ. ಇವತ್ತು ಅಜೆಂಡಾದಲ್ಲಿ ಅವ್ರದೇ ಕ್ವಶನ್ ಇರೋದು, ಹೆಂಗ್ ಆನ್ಸರ್ ಕೇಳ್ತಾ ಕೂತ್ಕೋತೀರಿ ನೀವು?
ಹಾಗೆಲ್ಲ ನಮ್ಗೆ ಅರ್ಥ ಆಯ್ತಪ್ಪ ಸರ್. ಬೇರೆ ಕ್ವಶನ್ ಬರಲಿ ಮಾರ, ಬೇರೆಯವ್ರು ಮಾತಾಡ್ಬೇಕಲ್ಲ.
ನೀವು ಫಸ್ಟ್ ಅವ್ರನ್ನ ಕರ್ಸಿ ಕರ್ಸಿ ಆಮೇಲೆ ಸದನ ನಡೆಸಿ.
ಆಗ ನೋಡಿ ನೋಡಿ ಅದನ್ನೇ ನೋಡಿ, ಈಗ
ಅವ್ರನ್ನ ಕರ್ಸ್ದಲೇ ಸದನ ನಡೀಲಿಕ್ಕೆ ಆಗಲ್ಲ, ಹೆಂಗಾಗುತ್ತೆ ಸರ್?
ಅಧ್ಯಕ್ಷರ, ಮತ್ತ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೆ
ಸಮಸ್ಯೆಯನ್ನು ನಾವು ಬಗೆಹರಿಸಲಿಕ್ಕೆ ನೋಡ್ಬೇಕಲ್ಲ, ಅದೇ
ಪ್ರಶ್ನೋತ್ತರದಲ್ಲಿ ಅವ್ರದೇ ಇರೋದು.
ಪ್ರಶ್ನೋತ್ತರ ಉಪಯೋಗ ಏನು?
ಸಮಸ್ಯೆಯನ್ನು ಸಮಸ್ಯೆ ಉಂಟು ಮಾಡುದಲ್ಲ, ಸಮಸ್ಯೆಯನ್ನು ಹೇಗೆ ಬಗೆಹರಿಸ್ಕೊಂಡು ನೋಡ್ಬೇಕು.
ಇಲ್ಲ ಅಧ್ಯಕ್ಷರೇ,
You should be a part of the solution, not part of the
ನೋಡಿ,
ಅಧ್ಯಕ್ಷರೇ,
problem.
ಅಧ್ಯಕ್ಷರೇ, ಸಮಸ್ಯೆ
ಈಗ
ಅದಕ್ಕೆ ನಾವು ಹೇಗಂತ ನೋಡ್ಕೊಂಡು ಹೋಗುವ.
ಬಗೆಹರಬೇಕಂದ್ರೆ
ಒಂದೇ ಒಂದೇ ನಿಮಿಷ, ಒಂದೇ ಒಂದೇ ಕೂತ್ಕೊ.
ಅಧ್ಯಕ್ಷರೇ, ಈಗ
ಅದ
ಪಾಟೀಲ್ರೆ,
ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡದೇ ಇದ್ರೆ ಮತ್ ಪ್ರಶ್ನೋತ್ತರ ಯಾಕೆ ಮಾಡ್ತೀರಿ?
ಗೌಡ್ರ ಗೌಡ್ರ ಒಂದೇ ನಿಮಿಷ.
ಬಿಟ್ಬಿಡ್ರಿ. ಅವ್ರೇನ್ ಬೇಕಾಬಿಟ್ಟಿಯಾಗಿ ಉತ್ತರ ಕೊಡ್ತಾರೆ, ಸದನಕ್ಕೆ ಬರುದಿಲ್ಲ.
ನೋಡಿ ಯತ್ನಾಳ್ ಅವರೇ, ಯತ್ನಾಳ್ ಅವ್ರು ನಮ್ಗೆ ಅರ್ಥ ಆಗ್ತದೆ.
ಅವ್ರಿಗೆ ಯಾರು ಅವ್ರ ಮ್ಯಾಗ ಕಂಟ್ರೋಲ್ ಬೇಕಲ್ಲ. ಮತ್ತು ಆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇಲ್ಲ.
ಅದಕ್ಕೊಂದು ಪರಿಹಾರ ಮತ್ತು ಅದಕ್ಕೊಂದು ಸೊಲ್ಯೂಷನ್ ಮಾಡುವ.
ಈ ನೋಡ್ರಿ, ಪ್ರಿಯಾಂಕಾ ಖರ್ಗೆ ಅವ್ರದ್ದು ಏನ್ ಕೆಲಸ, ಎಲ್ಲದಕ್ಕೂ ಎದ್ದು ನಿಲ್ಲುದು.
ನೀವು ಕೇಳಿದ್ದು ಕೂಡ ನಮ್ಗೆ ಅರ್ಥ ಆಗ್ತದೆ, ಮಾನ್ಯ ವಿರೋಧ ಪಕ್ಷ ಹೇಳಿದ್ದು ಕೂಡ ಅರ್ಥ ಆಗ್ತದೆ.
ಅದಕ್ಕೆ ಪಾರ್ಲಿಮೆಂಟ್ ಅಫೇರ್ಸ್ ಮಿನಿಸ್ಟರ್ ಇದ್ದಾರೆ. ಪ್ರತಿಯೊಂದಕ್ಕೂ ಪ್ರಿಯಾಂಕಾ ಖರ್ಗೆ ಇವ್ರ ಉತ್ತರ ಕೇಳಕ್ ನಾವು ಕೂತಿಲ್ಲ ಇಲ್ಲಿ.
ಆದ್ರೆ ಸದನವೇ ಇದನ್ನು ಕ್ವಶನ್ ತಗೊಳ್ಳೋದು ಬೇಡ.
ಅವ್ರ ಇಲಾಖೆದ ಉತ್ತರ ಕೊಡ್ಲಿ.
ಸದನವೇ ಇದೆ, ಇದೇನಾಗ್ತದೆ?
ಹೌದು ಸರ್, ಸದನಕ್ಕೆ ಸದನ ನಡೀತಾ ಇರೋದೇ ಕ್ವಶನ್ಗಳಿಗೆ
ಇಡೀ ಸದನದ ಎಲ್ಲದಕ್ಕೂ ಅವರು ಉತ್ತರ ಕೊಡ್ಲಿಕ್ಕೆ ಅವ್ರು
ಆಯ್ತು,
ಒಳ್ಳೆ ಆನ್ಸರ್ ತಗೊಳ್ಳಕ್ಕೆ.
ಯಾರು?
ಮಂತ್ರಿ ಉತ್ತರ ಕತ್ತು ಕೊಡಿಸುವಲ್ಲ.
ನೀವು ಆನ್ಸರ್ ನೋಡಿ, ನಿಮ್ ಪೀಠದಿಂದ ಸದಸ್ಯರಿಗೆ ಸರಿಯಾದ ಆನ್ಸರ್ ಅನ್ನು ಕೊಡಿಸೋ ಜವಾಬ್ದಾರಿ ನಿಮ್ ಪೀಠದ ವ್ಯವಸ್ಥೆ.
ಹೌದು,
ಮೂರ್ ದಿವಸದಿಂದ ಕೇಳ್ತಾ ಇದೀವಿ, ನಿಮ್ ಪೀಠನ ಸಹಕರಿಸ್ತಿಲ್ಲ ಅಂದ್ರೆ ಇನ್ನೆಲ್ಲಿಗೆ ಹೋಗೋದು ನಾವು?
ಮೂರ್ ದಿನ ನೋಡಿ ನಾನು ಹೇಳ್ತ ಕೇಳಿ, ನಿನ್ನ ತನಕ ಉತ್ತರ ಕನ್ನಡ ಚರ್ಚೆ ಇತ್ತು,
ಎಲ್ಲಿಗೆ ಹೋಗೋದು ಅಂತ ಹೇಳಿ
ಮನೆ
ಇವತ್ತು ಕರೆದು ಮಾತಾಡ್ತೇನೆ, ಉತ್ತರ ಅವ್ರು ಕೊಡಿಸುವ.
ಸರಿ ಮಾತಾಡತನಕ ಏನು ನಡೀಲಿಕ್ಕೆ ಆಗಲ್ಲ ಸರ್.
ಈಗ ನಾನೇ ಕರೆಕ್ಟೇ, ಈಗ ನಾನು ಹೇಳ್ದಂತ ಹೇಳಿದ್ರೆ
ಅಧ್ಯಕ್ಷರೇ ಒಂದೇ ನಿಮಿಷ ತಾಳೆ. ಅಧ್ಯ ಅಲ್ಲ ಅಧ್ಯಕ್ಷರೇ, ನಾ ಒಂದೇ ನಿಮಿಷ, ಕೋಪ ಮಾಡ್ಕೊಂಬಿಡಿ. ಇಷ್ಟು ದಿನಾನು ಕೂಡ ನಿಮ್ಗೆಲ್ಲ ಬಿಲ್ಲೆಲ್ಲ ಪಾಸ್ ಮಾಡಿದ್ದೀರಿ, ಉತ್ತರ ಕರ್ನಾಟಕ ಚರ್ಚೆಗೆ ಮಾಡಿದ್ದೀರಿ.
ಹೌದು, ಇಲ್ಲ ಅಂತ ಹೇಳುದಿಲ್ಲ, ಎಲ್ಲ ಸಾಕು, ಕೊಟ್ಟಿದ್ದೀರಿ.
ನೀವು ಫಸ್ಟ್ ಡೇ ಹೇಳಿದ್ರಿ ಅವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ಅದನ್ನ ಸರ್ ಮಾಡೋಣ ಅಂತ ಹೇಳಿದ್ರಿ.
ಹೌದು,
ಮುಖ್ಯಮಂತ್ರಿ ಹೇಳ್ತೀನಿ ಕೇಳಿ, ಮುಖ್ಯಮಂತ್ರಿ ಹೇಳಿದ್ರು ಆತರ ಏನಾನ ಆಗಿದ್ರೆ ನಾವು ಕೊಡ್ತೀರಿ ಜನಕ್ಕೆ ಅಂದ್ರು.
ಸರಿಪಡಿಸಿ.
ನಾವು ಪ್ರಶ್ನೆ ಕೊಟ್ಟಿದ್ದೀರಾ ಕೊಟ್ಟಿಲ್ಲ ಅಲ್ಲ, ನೀವು ಕೊಟ್ಟಿಲ್ಲ ಅನ್ನೋ ಪ್ರಶ್ನೆ ಅಷ್ಟೇ. ನಾವು ಸದನಕ್ಕೆ ತಪ್ಪುತ್ತರ ಕೊಟ್ಟಿದ್ದಾರೆ, ಅದು ಸದನಕ್ಕೆ ಅಗೌರವ ಅಂತ.
ಅದೇ
ಇನ್ಮೇಲೆ ಸ ಯಾರಿಗೂ ಇವಾಗ ನಾವು ಮಾತಾಡಿದ್ದು ಸರಿ ಇರಲ್ಲ, ಮಂತ್ರಿಗಳು ಮಾತಾಡಿದ್ದು ಸರಿ ಇಲ್ಲ, ಮುಖ್ಯಮಂತ್ರಿ ಇಲ್ಲ ಅಂತ ಹೇಳಿದ್ರೆ ಈ ಸದನ ಯಾಕೆ ನಡಿಬೇಕು ಅಧ್ಯಕ್ಷರೇ? ಇದು ನಮ್ ಪ್ರಶ್ನೆ ಅಲ್ಲ ಅಧ್ಯಕ್ಷರೇ. ತಾವು ಒಂದೇ ನಿಮಿಷ ಆತರ ಬೇಡ. ಇಷ್ಟೊತ್ತು ನೀವು ಆ ಕಾಂಗ್ರೆಸ್ ಪಾರ್ಟಿದ ಏನೋ ನಡೀತಾ ಇದಲ್ಲ, ಈಗ ಸದನ ಒಂದ್ ಗಂಟೆ ಲೇಟಾಗಿ ಕರೆದಿದ್ದೀರಾ.
ಮುಂಚೆ ಒಂದೂವರೆ ಆಯ್ತು. ನಾ ನಾನು ಹೇಳೋದು ಇದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನರ ಸಂಬಂಧಪಟ್ಟಿದ್ದು, ನನ್ನೊಬ್ಬನಿಗೆ ಸಂಬಂಧಪಟ್ಟಿದ್ದಲ್ಲ, ಯಾರೋ ಹತ್ತು ಜನಕ್ಕೆ ಸಂಬಂಧಪಟ್ಟಿದ್ದಲ್ಲ. ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಜನಕ್ಕೆ ಸಂಬಂಧಪಟ್ಟಿದ್ದು. ಅವರಿಗೆ ದುಡ್ಡು ಸೇರಿಲ್ಲ ಅವ್ರಿಗೆ ಎರಡು ತಿಂಗಳಿಂದ. ನೀವೇ ಹೇಳಿ, ನೀವು ಒಬ್ರು ಸಚಿವರಾಗಿ ಕೆಲಸ ಮಾಡಿದ್ದೀರಾ, ಸೀನಿಯರ್ ಎಂ ಎಲ್ ಎ ಆಗಿದ್ದೀರಾ, ಇವಾಗ ಸಭಾಪತಿ ಆಗಿದ್ದೀರಾ. ಅಧ್ಯಕ್ಷರೇ, ಈಗ ಜನವರಿ ಆದ್ಮೇಲೆ ಫೆಬ್ರವರಿ ಕೊಡ್ಬೇಕು, ಫೆಬ್ರವರಿ ಆದ್ಮೇಲೆ ಮಾರ್ಚ್ ಕೊಡ್ಬೋದು. ಇವೆರಡು ಕೊಡ್ದಿರಾ ಮೇ ಜೂನ್ ಜುಲೈ ಹೆಂಗ ಹೋಗ್ಬಿಡ್ತದೆ ಅಧ್ಯಕ್ಷರೇ? ನೀವೇ ಹೇಳಿ, ಸಾಧ್ಯನಾ ಹಂಗೆ? ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ ಈ ತರದ್ ಯಾವತ್ತೂ ನಡೆದಿಲ್ಲ. ಕೊಟ್ರೆ ಮತ್ತೆ ಅವ್ರು ಏನ್ ಮಾಡ್ಬೇಕಾಯ್ತು? ಫೆಬ್ರವರಿಯಿಂದ ಶುರು ಮಾಡ್ಬೇಕಾಯ್ತು. ಕಟ್ ಯಾಕೆ ಮಾಡಿದ್ರು? ಇಲ್ಲಿ ಮೋಸ ಮಾಡಕ್ಕೆ ಕಟ್ ಮಾಡಿದಾರ? ಜನಗಳಿಗೆ ದುಡ್ಡು ಉಳ್ಸಕ್ಕೋಸ್ಕರ ಕಟ್ ಮಾಡಿದಾರ? ಅಥವಾ ಸಜಾ ಖಜಾನೆ ಖಾಲಿ ಆಗಿದೆ ಅಂತ ಕಟ್ ಮಾಡಿದಾರ?
ಮಹೇಶ್ ಅವ್ರು ಮಾತಾಡ್ತಾರೆ, ಕೂತ್ಕೊಳ್ಳಿ.
ಅದು ಸದನ ಗೊತ್ತಾಗ್ಬೇಕು ಅಧ್ಯಕ್ಷರೇ. ಅವ್ರು ಯಾವ ಇಂಟೆನ್ಷನ್ ಅಲ್ಲಿ ಮಾತಾಡಿದಾರ? ಅವ್ರ ಸ್ವಂತಕ್ಕೋಸ್ಕರ ಮಾಡಿದಾರ, ಪಾರ್ಟಿಗೋಸ್ಕರ ಮಾಡಿದಾರ? ಇಷ್ಟು ಜನಕ್ಕೆ ಅವ್ರು ಎರಡೆರಡು ತಿಂಗಳಿಗೆ ಆ ಆ ಮಹಿಳೆಯರು ಅವ್ರೇನೇನ್ ಕಮಿಟ್ಮೆಂಟ್ ಮಾಡ್ಕೊಂಡಿರ್ತಾರೆ, ಸಾಲ ಕಟ್ಟಬೇಕಾಗಿದೆ, ಮನೆಗೆ ರೇಷನ್ ತರಬೇಕಾಗಿದೆ, ಅವೆಲ್ಲ ಅವೆಲ್ಲ ಕೊಡಕ್ ತರಕ್ ಸಾಧ್ಯನೇ ಈಗ ಅವು?
ಅಂತೆಲ್ಲ ಹೇಳಿದ್ರಿ. ಈಗ ಅದ್ರ ಬಗ್ಗೆ ಬಹಳ ಅನುಕಂಪದ ಮಾತಾಡ್ತೀರಲ್ಲಪ್ಪ.
ಅದನ್ನ ತಂದ್ಕೊಡ್ತೀರಾ ನೀವು? ನಾವು ಪ್ರಶ್ನೆ ಅವ್ರು ಕೊಡೋದಲ್ಲ, ಸದನಕ್ಕೆ ಯಾಕೆ ತಪ್ಪು ಉತ್ತರ ಕೊಟ್ರಿ?
ಗ್ಯಾರಂಟಿನೇ ಕೊಡ್ಬೇಡಿ ಅಂದ್ರಿ, ಗ್ಯಾರಂಟಿ ಕೊಟ್ಟಿದ್ದು ತಪ್ಪು ಅಂದ್ರಿ. ಅಯ್ಯೋ, ಯಾವ
ಆಯ್ತು
ಸದನಕ್ಕೆ ತಪ್ಪು ಕೊಡ್ರಿ.
ಮಾತಾಡ್ತೀರ ಏನೋ ಗೊತ್ತೇ ಇಲ್ಲ.
ಅವ್ರ ಆಕಾಶದಲ್ಲಿ ಇರ್ಬೋದು,
ಮಾನ್ಯ ಅಧ್ಯಕ್ಷರೇ,
ಯಾವ ಮಾತಾಡ್ತೀರಾ, ಏನ್ ಮಾತಾಡ್ತೀರಾ?
ಅವ್ರು ಬರ್ಬೇಕಿಲ್ಲಿ.
ಆಯ್ತು, ಈಗ ನೀವು ವಿಚಾರ ಎಲ್ಲ ಹೇಳಿ.
ತಪ್ಪು ತಪ್ಪು ಅಂತ ಹೇಳ್ಬೇಕು, ಸರಿಯಾಗಿದ್ರೆ ಸರಿ ಅಂತ ಹೇಳಿ, ತಪ್ಪು ಸರಿ ಅಂತ
ಆಯ್ತು, ಈಗ ನೀವು ವಿಚಾರ ಎಲ್ಲ ತಾವು
ನೋಡಿ,
ಹೇಳಿ.
ಹೇಳಿದ್ದೀರಿ, ನಾನು
ಈಗ ಆ ತಪ್ಪು
ಇಲ್ಲಿ ತಪ್ಪು
ಹೇಳಿದ್ದೇನೆ ಅಂತ ಹೇಳಿದ್ರೆ ಆಯ್ತು.
ಅಧ್ಯಕ್ಷರೇ,
ತಪ್ಪಿಸ್ಕೊಂಡು
ಈಗ
ನೀವು ಸರ್ ಅಧ್ಯಕ್ಷರೇ, ಈ ಅಧ್ಯಕ್ಷರೇ, ಈ ಸದನ
ಅವಶ್ಯಕತೆ ಇಲ್ಲ. ಯಾವ
ಕೆಲಸ ಮಾಡ್ತಿಲ್ಲ.
ನಿಮ್ dkshivakumar ಮೇಲೆ ಯಾರು ಇಲ್ಲ. ನಿಮಗೆ ಕರ್ಸಕ್ ಆಗ್ತಿಲ್ಲ ಅಂತಂದ್ರೆ ಏನ್ ಪರಿಸ್ಥಿತಿ ಇದು?
ನೋಡಿ,
ಸೂಪರ್ ಮ್ಯಾನ್ ಅವರು.
ದಯಮಾಡಿ ಕರ್ಸಿ ಆಮೇಲೆ ಸದನ ನಡೆಸಿ.
ಬೆಳಗಾವಿ ಅಧಿವೇಶನ ನಡೀತಾ ಇದೆ,
ಹಾಗೆಲ್ಲ
ಅವ್ರನ್ನ ಕರ್ಸಿ ಆಮೇಲೆ ಸದನ ನಡೆಸಿ.
ಏನ್ ಸೂಪರ್ ಮ್ಯಾನ್ ಅವರು?
ಆಯ್ತು, ಈಗ ನಾನು ಹೇಳಿಕೆ ಅಂತ ಹೇಳಿದ್ದೇನೆ ನಿಮ್ಗೆ.
ಸೂಪರ್ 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 ಮ್ಯಾನ್ ಅವರು, ಸೂಪರ್ ಮ್ಯಾನ್ ಅವರು.
ಇಲ್ಲ ಅಧ್ಯಕ್ಷರೇ, ಈ ರೀತಿ ಸುಳ್ಳು ಹೇಳುವ.
ಈಗ ಸದನವನ್ನು ಹತ್ತು ನಿಮಿಷ ಮುಂದಕ್ಕಾಗಿದೆ.